Hi friends, welcome back to my channel. ಇದು ನೋಡಿ, ಇದು Aari work stand, box stand ಬರುತ್ತಲ್ಲ ಅದು. ನಾನು ಹೊಸ್ದಾಗಿ ತಗೊಂಡಿದ್ದೆ. ನೋಡಿ ಯಾವ ಥರ ಫಿಟ್ ಮಾಡೋದು ಅಂತ, ಯಾವ ರೀತಿ ಬರುತ್ತೆ ಅಂತ ನೋಡಿ. ಈ ಥರ 4 ಸ್ಟ್ಯಾಂಡ್ ಕೊಟ್ಟಿರ್ತಾರೆ, 4 ಕಾಲುಗಳು ಈ ಥರ ಹಾಕಿ ಫಿಕ್ಸ್ ಮಾಡೋದು. ನೋಡಿ, ಆ ಥರ ಬ್ಲಾಕ್ ಇರುತ್ತಲ್ಲ, ಅದು ಟೈಟು ಲೂಸು ಮಾಡಿ ಬಿಚ್ಚಬೇಕು ಅಂದರೆ ಅದು ಲೂಸ್ ಮಾಡಿದರೆ ಓಪನ್ ಆಗುತ್ತೆ. ಈ ಥರ ತುಂಬ ಚೆನ್ನಾಗಿದೆ. ಈ ಥರ ಕ್ಲಿಪ್ಸ್ ಬರುತ್ತೆ. ಈ ಥರ ಕ್ಲಾತಿಗೆ ಹಾಕಿ ಕ್ಲಿಪ್ಸು ಆ ಫ್ರೇಮ್, ಇದಕ್ಕೆ ಫ್ರೇಮ್ ಅಲ್ಲ, ಆ ಸ್ಟ್ಯಾಂಡಿಗೆ ಈ ಥರ ಹಾಕೋದು. ಟೈಟಾಗಿ ಬಟ್ಟೆ ಹಿಡಿದು ಈ ಥರ ಕ್ಲಿಪ್ಸು ನೋಡಿ ಚೆನ್ನಾಗಿದ್ದಾವೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಕ್ಲಿಪ್ಸ್ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನನ್ನ ಮಗ ಹಾಕ್ತಾ ಇದ್ದಾನೆ ಕ್ಲಿಪ್ಸ್ ನೋಡಿ. ಕೊನೆಗೆ ಈ ರೀತಿ ಬಂತು. Aari work ಮಾಡಬೇಕಾದ್ರೆ ಸ್ವಲ್ಪ ಕ್ಲಾತ್ ಸ್ವಲ್ಪ ಟೈಟಾಗಿರ್ಬೇಕು ನೋಡಿ. ಈ ಥರ ತುಂಬ ಚೆನ್ನಾಗಿದೆ ಸ್ಟ್ಯಾಂಡು, ತುಂಬ ಖುಷಿ ಆಯಿತು.